ಅವ್ರಿಗೂ ಅವ್ರ ಸ್ವಂತ ಬರ್ತ್ಡೇಗಳಿರ್ತವೆ, ನನ್ನ ಬರ್ತ್ಡೇ ನಾನು ಅಂತಾರೆ. ಒಬ್ರು ಹೋಗ್ಬಿಟ್ಟು ಎಲ್ಲೋ ಡಾಬಾದಲ್ಲಿ ಬರ್ತ್ಡೇ ಮಾಡ್ಕೊಳ್ತಾರೆ, ಇನ್ನೊಬ್ರು ಯಾವುದೋ ಹೋಟ್ಲಲ್ಲಿ ಬರ್ತ್ಡೇ ಮಾಡ್ಕೊಳ್ತಾರೆ, ಇನ್ನೊಬ್ರು ಯಾವುದೋ ರೆಸಾರ್ಟಲ್ಲಿ ಬರ್ತ್ಡೇ ಮಾಡ್ಕೊಳ್ತಾರೆ, ಕೆಲವರು ಬಾರ್ಗಳಲ್ಲಿ ಬರ್ತ್ಡೇ ಮಾಡ್ಕೊಳ್ತಾರೆ. ಆದರೆ ಇವತ್ತು ನಮ್ಮ ಎಸ್ ರಾಧಾಕೃಷ್ಣನ್ ಅವರು ಭಾರತ ರತ್ನ ಅವರು ಜನ್ಮದಿನದಂದು ಶಿಕ್ಷಕರ ದಿನಾಚರಣೆ ಮಾಡ್ಕೊಳ್ತಾ ಇದೆ. ಇದಕ್ಕಂತ ಉತ್ತಮ ದಿನಾಚರಣೆ ಈ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ಇದೇ ಉತ್ತಮ ದಿನಾಚರಣೆ. ಅಂದರೆ ನಾನು ಅನ್ಕೊಳ್ತಾ ಇದ್ದೀನಿ, ಯಾಕೆ ಅವರು ಹುಟ್ಟಿದ ದಿವಸದಲ್ಲಿ ನಾವೆಲ್ಲ ಹುಟ್ಟಬಾರ್ದಾಗಿತ್ತು, ಆ ಡೇಟಲ್ಲಿ ಹುಟ್ಕೊಂಡಿದ್ರೆ ನಾವು ಇವತ್ತೇ ಬರ್ತ್ಡೇ ಆಚರಣೆ ಮಾಡ್ಕೋಬೋದಾಗಿತ್ತಲ್ಲ ಅಂತ ಹೇಳ್ಕೊಂಡು ನಾನು ಮೊದಲು ತುಂಬ ಸರಿ ನಾನು ಆಚರಣೆ ಮಾಡ್ಕೊಳ್ತಾ ಇದ್ದೆ. ಅದೆಲ್ಲವನ್ನು ನೋಡಿ ನಾನು ಅದನ್ನು ಬಿಟ್ಟೆ ಎಲ್ಲ ಆಚರಣೆ, ಬರ್ತ್ಡೇ ಆಚರಣೆ ಮಾಡಿಕೊಟ್ಟು ಹೋದ್ ಸಲ ನನ್ನ ಬರ್ತ್ಡೇಗೆ ಒಂದು ಗೋಶಾಲೆಯಲ್ಲಿ ಹೋಗಿ ನಾನು ಬರ್ತ್ಡೇ ಆಚರಣೆ ಮಾಡಿಕೊಂಡೆ. ಎಲ್ಲೂ ಹೋಗಿಲ್ಲ ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು ಕರ್ಕೊಂಡೋಗಿ ಯಾರಿಗೂ ಗೊತ್ತಿಲ್ಲದೆ ಒಂದು ಗೋಶಾಲೆಗೆ ಹೋಗಿ ಗೋಪೂಜೆ ಮಾಡಿಕೊಂಡು ಅದಕ್ಕೂ ಹಸುಗೆಲ್ಲ ಮೇವು ಹಾಕಿ ಎಲ್ಲ ಹಾಕಿ ಒಂದು ದಿವಸ ಎಲ್ಲ ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ಕೊಂಡ್ಬಂದೆ. ಆ ಹಸುಗಳ ಜೊತೆ ಒಂದು ದಿವಸ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಒಂದು ವರ್ಷ ಆಯುಷ್ ಜಾಸ್ತಿ ಆಗಿದೆ. ಆ ಸ್ಮೆಲ್ಲು ಆ ಇದು ಅದೆಲ್ಲ ಚೆನ್ನಾಗಿದ್ದು ಒಂದು ವರ್ಷ ಆಯುಷ್ ಜಾಸ್ತಿ ಆಗಿರುತ್ತೆ ಅಂತ ನನ್ನ ನಂಬಿಕೆ. ಇವತ್ತಿಂಥ ಒಂದು ದಿವಸ ಶಿಕ್ಷಕರ ದಿನಾಚರಣೆ ಆಗ್ತಾ ಇರೋದು ನಮ್ಮೆಲ್ಲರ ಹೆಮ್ಮೆಯ ದಿವಸ, ನಮ್ಮೆಲ್ಲರ ಒಂದು ಮರೆಯಲಾರದ ಒಂದು ದಿವಸ ಅಂತಲೂ ನಾನು ತಿಳ್ಕೊಳ್ತೀನಿ. ಅದರಿಂದ ತಮ್ಮ ಎಲ್ಲ ಕೋಲಾರ ಜಿಲ್ಲೆಯ ಎಲ್ಲ ಶಿಕ್ಷಕ ಬಂಧುಗಳಿಗೆ ಶಿಕ್ಷಕರ ದಿನಾಚರಣೆ ಶುಭಾಶಯಗಳು. ದೇವರು ಒಳ್ಳೇದು ಮಾಡಲಿ, ಆಯುಷು ಆರೋಗ್ಯ ಐಶ್ವರ್ಯ ಎಲ್ಲವನ್ನೂ ಚೆನ್ನಾಗಿ ಕೊಡಲಿ. ಅದೇ ರೀತಿ ಆ ಮಕ್ಕಳ ವಿದ್ಯಾಭ್ಯಾಸವನ್ನು ಚೆನ್ನಾಗಿ ಕೊಡಲಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ,
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಮುಖ್ಯವಾಗಿ ಹೇಳ್ಬೇಕಂದ್ರೆ ಇವತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇಬ್ಬರು DDP madam ಅವರು, BEO ಅವರು, ಇಬ್ಬರು ಮಹಿಳೆಯರೇ ಇದ್ದಾರೆ. ಮಹಿಳೆಯರಿದ್ದಾರೆ ಅಂತಂದ್ರೆ ನಿಮ್ಮನ್ನೆಲ್ಲರನ್ನೂ ಮಕ್ಕಳಾಗಿ ನಿಮ್ಮನ್ನು ನೋಡ್ಕೊಳ್ತಾರೆ. ನೀವು ಯೋಚನೆ ಮಾಡಬೇಡಿ, ನೀವೆಲ್ಲ ನಿಮ್ಮನ್ನೆಲ್ಲರನ್ನೂ ಮಕ್ಕಳಾಗಿ ನೋಡ್ಕೊಳ್ತಾರೆ. ನೀವು ಹೆಂಗು ಶಾಲೆಯಲ್ಲಿ ಮಕ್ಕಳನ್ನ ನಿಮ್ಮ ಮಕ್ಕಳನ್ನ ನೋಡ್ಕೊಳ್ತೀರೋ ಅದೇ ರೀತಿ ನಿಮ್ಮನ್ನು ಅವರು ಮಕ್ಕಳು ಹೋಗಿ ನೋಡ್ಕೊಳ್ತಾರೆ. ಅಂದ್ರೆ ಒಂದು ಈ ದೇಶದಲ್ಲಿ ನಾನಾ ವಿಧವಾದಂಥ ಮನುಷ್ಯರಿರ್ತಾರೆ, ಆದರೆ ಎಲ್ಲಕ್ಕಿದಕ್ಕಿಂತ important documents important. Documents important ಅಂದರೆ ನಮ್ಮ ಗುರುಗಳು ಕೊಡುವಂಥ ಆ ಡಾಕ್ಯುಮೆಂಟ್ಸ್, SLC pass ಆಗಿದೆ, 8 pass, 9 pass, 10 pass ಅಂತಿದೆಯಲ್ಲ, ಈ ಡಾಕ್ಯುಮೆಂಟು ತುಂಬ ಇಂಪಾರ್ಟೆಂಟ್. ಬುದ್ಧಿ ಇರ್ಬೋದು, ಜ್ಞಾನ ಇರ್ಬೋದು, ಬುದ್ಧಿವಂತಿಕೆಯಿಂದ ಮೇಲೆ ಬರ್ಬೋದು, ಆದರೆ ಎಷ್ಟು ನೀನು ಬುದ್ಧಿವಂತಿಕೆಯಿಂದ ಮೇಲೆ ಬಂದ್ರೂ ಶಿಕ್ಷಕರಿಂದ ತಗೊಂಡಿರುವಂಥ ನಾವು ಏನು ಸರ್ಟಿಫಿಕೇಟ್ ಇರುತ್ತೆ ಅದೇ ಒರಿಜಿನಲ್ ನಮಗೆ. ಅದು ಯಾವತ್ತಿಗೂ ಮನುಷ್ಯರ ಸತ್ರು ಅದು ಸಾಯೋದಿಲ್ಲ, ಅದು ಪರ್ಮನೆಂಟ್ ಆಗಿ ಇರ್ತದೆ. ಇವತ್ತು ಶಿಕ್ಷಕರ ದಿನಾಚರಣೆ ನಾನಾ ರೀತಿಯಾಗಿ ನಾವು ನೆನೆಸ್ಕೊಳ್ತೀವಿ. ಬೆಳಗ್ಗೆ ನಮ್ಮ ಗುರುಗಳನ್ನು ನೆನೆಸ್ಕೊಳ್ದೆ ನಾನು. ನಮ್ಮ ಗುರುಗಳಂದ್ರೆ BT ಕೃಷ್ಣಪ್ಪನವರು ನಮ್ಮ ಒಂದನೇ ಕ್ಲಾಸಿಂದ ನಾಲ್ಕನೇ ಕ್ಲಾಸ್ವರೆಗೂ ಅವರು ಟೀಚರು. ಅದು ಒಂದು ಘಟನೆಯ ಒಂದು ಜ್ಞಾಪಕ ಬಂತು ನನಗೆ. ಬೆಳಗ್ಗೆ ಅವರು ಫೋನ್ ಮಾಡಿ ಮಾತಾಡಿದ ನಮ್ಮ ಗುರುಗಳಿಗೆ ಶಿಕ್ಷಕರ ದಿನಾಚರಣೆ ಶುಭಾಶಯಗಳು ಸರ್ ಅಂತ ಹೇಳಿದಾಗ, ಅವರು ಒಳ್ಳೇದಪ್ಪ, ದೇವರು ಒಳ್ಳೇದು ಮಾಡಿ, ಚೆನ್ನಾಗಿದೆ ಅಂತ ಒಂದು ಘಟನೆ ತಿಳಿಸ್ಬೋದು. ಟೀಚರ್ಸ್ ಅಂದರೆ ಎಷ್ಟು ಭಯ ಇರುತ್ತೆ ಅನ್ನೋದಕ್ಕೆ ಒಂದು ಘಟನೆ ಹೇಳ್ತೀನಿ. ನಾನು ಚಿಕ್ಕ ಹುಡುಗನಾಗಿರ್ಬೇಕಾದ್ರೆ 4ನೇ ಕ್ಲಾಸಲ್ಲಿ ಇರ್ಬೇಕು, ನಾನು ಓದ್ತಾ ಇರ್ಬೇಕಂದ್ರೆ ನಮ್ಮ ಅಜ್ಜಿ ನಮ್ಮ ಮನೆ ಹಿಂದ್ಗಡೆ ಒಂದು ಬಂಡೆ ಇತ್ತು, ಅದ್ರ ಮೇಲೆ ಈ ಮೆಣಸಿನ್ಕಾಯಿ ಒಣಗಾಕಿರ್ತಾರೆ ನಮ್ಮ ಅಜ್ಜಿ ಮೆಣಸಿನ್ಕಾಯಿ. ನಾನು ಸ್ಕೂಲ್ ಚಕ್ಕರ್ ಹೊಡೆದ್ಬಿಟ್ಟು ಅದನ್ನೆಲ್ಲ ಒಣಗಾಕಿ ಆವಾಗ 1 ಅವರ್ಗೆ 2 ಅವರ್ಗೆ ಒಂದ್ಸಲ ಅದನ್ನು ಕದಿಸ್ತಾ ಇರಬೇಕು ಅಂತ ಹೇಳ್ಬಿಟ್ಟು ನಾನು ಅಲ್ಲಿಗೆ ಹೋಗಿ ನಮ್ಮ ಅಜ್ಜಿಗೆ ಹೇಳ್ಬಿಟ್ಟು ನಾನು ಅಲ್ಲೇ ಕುತ್ಕೊಂಡಿರ್ತೀನಿ ಹೋಗಿ. ನಾನು ಕುತ್ಕೊಂಡಿರ್ತೀನಿ, ನನ್ನ ಜೊತೆಗೆ ಇಬ್ಬರು ನನ್ನ ಕ್ಲಾಸ್ಮೇಟ್ಸ್, ನನ್ನ ಜೊತೆ ರಾಮಾಂಜನ ಅಂತ ಒಬ್ಬ, ರವಿ ಅಂತ ಒಬ್ಬ, ಇಬ್ಬರು ಕರ್ಕೊಂಡು ಕುಣಿಸ್ಕೊಂಡಿರ್ತೀನಿ. ಕುಣಿಸ್ಕೊಂಡ್ರೆ ಮಾಸ್ಟರ್ ನೋಡಿರ್ತಾರೆ, ನಾವು ಬಂದಿರಲ್ಲ 3 ಜನ ಒಳಗಡೆ, ಎಲ್ಲೋದ್ರು ಇವರು ಅಂತ ಹುಡುಕ್ತಾರೆ. ಅಂದರೆ ಆವತ್ತು ಯಾರಾದರೂ ಸ್ಟೂಡೆಂಟು ಕ್ಲಾಸಿಗೆ ಬರದೇ ಇದ್ರೆ ಟೀಚರ್ಸ್ ಅವ್ರು ಎಲ್ಲಿದ್ದಾರೆ ಅಂತ ಹುಡುಕ್ತಾ ಇದ್ರು, ಮಾಹಿತಿ ಇದ್ದಿದ್ರು ಹುಡುಕಿ ಅವ್ರನ್ನ ಕರ್ಕೊಂಡು ಬರ್ತಾ ಇದ್ರು. ಸ್ಟ್ರೈಟ್ ನಮ್ಮ ಮಾಸ್ಟರ್ ಯಾರು ಹೇಳಿದಾರೆ ಹೋಗ್ಲು, ನಾವು ಬಂಡೆ ಹತ್ರ ಇದೆ, ಬಂಡೆ ನಮ್ಮ ಮನೆ ಹಿಂದ್ಗಡೆ ಪಕ್ಕದಲ್ಲಿ ಇದ್ದಿದ್ದು, ಮಾಸ್ಟರ್ ಈ ಕಡೆ ಇದ್ದೆ, ಹಿಂಗೆ ಬಂಡೆ ಹತ್ರ ಬಂದರು. ಇವನು ರವಿ ನೋಡ್ಬಿಟ್ಟ, ಏ ಮಾಸ್ಟರ್ ಬರ್ತಾ ಇದ್ದಾರೋ, ಮಾಸ್ಟರ್ ಬರ್ತಾ ಇದ್ದಾರೆ ಅಂತ. ಹಿಂಗೆ ನೋಡಿದ್ದೆ ಮಾಸ್ಟರ್ ಅಷ್ಟೇ, ಕೋಲ್ ಇಟ್ಕೊಂಡು ಬರ್ತಾ ಇದ್ದಾರೆ ಕೈಯಲ್ಲಿ, ಹಿಂಗೆ ಸಿಕ್ಕಿದ್ರೆ ಹೊಡಿತಾರೆ, ನಾವೇನು ಮಾಡಬೇಕು. ಅಲ್ಲಿ ಸ್ಟಾರ್ಟ್ ಮಾಡಿದ್ದು ಓಡೋದಕ್ಕೆ ಸ್ಟ್ರೈಟ್ ಹಿಂಗೆ ರೌಂಡ್ ಹೊಡ್ಕೊಂಡೋಗಿ ಸ್ಕೂಲಲ್ಲಿ ಬಿಟ್ಬಿಟ್ರು. ಒಂದು ಒಳಗಡೆ ಕುತ್ಕೊಂಡು ಸೈಲೆಂಟ್ ಆಗಿ ಮಾಸ್ಟರ್ ಹುಡುಕಿದ್ರು ನಾವು ಸಿಕ್ಕಿದ್ರೆ ಒಳಗಡೆ ಬಂದರು. ಬಂದು ಕೂತ್ಕೊಂಡು ಅವ್ರ ಪಾಟ್ಗೆ ಅವ್ರು ಇದ್ದಾರೆ, ನಮ್ಮ ಪಾಟ್ ನಾವು ಸೈಲೆಂಟ್ ಆಗಿ ಕೂತಿದ್ವಿ. ಅದೇ ನಮ್ಮಪ್ಪ ನಮ್ಮಮ್ಮ ಬಂದಿದ್ರೆ ಧೈರ್ಯವಾಗಿ ಅಲ್ಲಿ ಕೂತ್ಕೊಳ್ತಾ ಇದ್ದೆ ನಾನು. ನಮ್ಮ ಅಣ್ಣನ ತಮ್ಮ ಬಂದಿದ್ರೆ ಧೈರ್ಯವಾಗಿ ಕೂತ್ಕೊಳ್ತಾ ಇದ್ದೆ. ಅದೇ ನಮ್ಮ ಟೀಚರ್ BT Krishnappa ಗುರುಗಳು ಬಂದಾಗ ಏನ್ ಮಾಡಿದೆ, ಸ್ಟ್ರೈಟ್ ಅವ್ರು ನೋಡಿದ ತಕ್ಷಣ ಎಲ್ಲಿ ಓಡ್ಬೇಕು ಅನಿಸ್ತು, ಎಲ್ಲೋ ತೋಪ್ ಕಡೆನೋ ಬಾವಿ ಕಡೆನೋ ಕೆರೆ ಕಡೆ ಓಡಕ್ ಮನ್ಸು ಬಂದಿಲ್ಲ. ಸ್ಟ್ರೈಟ್ ಒಂದು ರೌಂಡ್ ಹೊಡ್ಕೊಂಡು ಸ್ಕೂಲ್ ಒಳಗಡೆ ಬಂದು ಕುತ್ಕೊಂಡೆ. ಆಮೇಲೆ ನಮ್ಮ ಸ್ವಲ್ಪ ಹೊತ್ತಾದ್ಮೇಲೆ ನೋಡಿದ್ರು, ಎಷ್ಟೊತ್ತಾಯ್ತಾ ಬಂದು ಅಂತ, ಸರ್ ಅವಾಗಲೇ ಬಂದ್ಬಿಟ್ಟೆ ಸರ್. ಅವ್ರೇನು ಮಾತಾಡಿಲ್ಲ ನಮ್ಮನ್ನು, ಸೈಲೆಂಟ್ ಹಿಂಗೆ ನೋಡ್ಬಿಟ್ಟು ಬಂದ ಸರ್ ಅವ್ರ ಕೆಲಸ ಅವ್ರು ಮಾಡ್ಕೊಂಡು. ಆ ಥರ ಸ್ಟೂಡೆಂಟ್ಸು ಭಯ ಪಡೋದು ಅಂದರೆ ಟೀಚರ್ಸ್ ಮಾತ್ರ. ಆ ಟೀಚರ್ಸ್ ಕೊಡುವಂಥ ಬುದ್ಧಿ, ಜ್ಞಾನ, ತಿಳುವಳಿಕೆ ಇವತ್ತು ನಾವೆಲ್ಲರೂ ಈ ಮಟ್ಟಕ್ಕೆ ಬರಬೇಕು ಅಂತ ಹೇಳಿದ್ರೆ, ನಾನು ಈ ಮಟ್ಟಕ್ಕೆ ಬರಬೇಕು, ಈ ಲೆವೆಲ್ಗೆ ಹೋಗಬೇಕು ಅಂತ ಹೇಳಿದ್ರೆ, ಒಂದು ರೀತಿಯಲ್ಲಿ ನಮ್ಮ ಗುರುಗಳಾದ BT ಕೃಷ್ಣಪ್ಪನವರು ಇವತ್ತು ಇದ್ದಾರೆ. ಅವರು ನಮ್ಮ ಅಪ್ಪಗೂ ಅವರೇ ಟೀಚರು, ನನಗೂ ಅವರೇ ಟೀಚರು, ನಮ್ಮ ಅಣ್ಣನಿಗೂ ಅವರೇ ಟೀಚರು. ಅವ್ರು ರಿಟೈರ್ಡ್ ಆಗಿದ್ದು ಅವಾಗ ಹೇಳಿದ್ರಲ್ಲ ನಮ್ಮ ಅಧ್ಯಕ್ಷರು ಹೇಳಿದ್ರು, ಅವ್ರ ಟೀಚರು ನಮ್ಮೂರಲ್ಲೇ ಟೀಚರ್ ಆದರೂ ರಿಟೈರ್ಡ್ ಆದ್ರು ಅಂತ. ನಮ್ಮ ಮಾಸ್ಟ್ರು ಅವರು ಅಷ್ಟೇ, BT ಕೃಷ್ಣಪ್ಪನವರು ಅವ್ರು ನಮ್ಮೂರಲ್ಲೇ ಟೀಚರ್ ಆದರು, ನಮ್ಮೂರಲ್ಲೇ ರಿಟೈರ್ಡ್ ಆದರು, ನಮ್ಮ ಪಕ್ಕದ ಊರವರೇ. ಇವತ್ತು ಅವ್ರಿಗೆ 90 ವಯಸ್ಸಾಗ್ತಾ ಇದೆ. ಇವತ್ತು ಟೂ ವೀಲರ್ ಓಡಿಸ್ಕೊಂಡು ಆರಾಮಾಗಿ ಓಡಾಡ್ತಾ ಇದ್ದಾರೆ, ಅಷ್ಟು ಆಕ್ಟಿವ್ ಆಗಿದ್ದಾರೆ. ಅಂದ್ರೆ ಅವ್ರು ಅಷ್ಟು ಆಕ್ಟಿವ್ ಆಗಿ ಇರಬೇಕು ಅಂದ್ರೆ ಕಾರಣ ಏನು ಅಂದ್ರೆ, ಅವರನ್ನ ಒಳ್ಳೆಯವರು ಅಂತ ಹೇಳ್ಕೊಂಡಿರೋರು ಅವ್ರಿಗೆ ಎಷ್ಟೋ ಜನ ಆಶೀರ್ವಾದ ಮಾಡಿರ್ತಾರೆ ಅವ್ರಿಗೆ. ಅದೇ ಇವತ್ತು ಅವ್ರಿಗೆ ಆರೋಗ್ಯ ಭಾಗ್ಯ ಆಗಿ ಇವತ್ತು ನಡ್ಕೊಂಡು ಟೂ ವೀಲರ್ ಓಡಿಸ್ಕೊಂಡು ಇಲ್ಲ. ಮೊನ್ನೆ ನಾನೊಂದು 2 ತಿಂಗಳಿಂದ ನಮ್ಮ ಊರಲ್ಲಿದ್ದೆ, ನನ್ನ ನೋಡೋಕ್ಕೆ ಅಂತ ನಮ್ಮ ಊರಿಗೆ ಬಂದಿದ್ರು. ನಮ್ಮ ಊರಿಗೆ ಬಂದರು, ನಮ್ಮ ಸ್ಕೂಲ್ ಬಂದು ಅದೇ ಸ್ಕೂಲ್ ಮುಂದೆ ಅದೇ ರಚ್ಚೆ ಕೆಳಗಡೆ ಅಲ್ಲೇ ಕೂತ್ಕೊಂಡು ಕೆಲವು ಹಳೆಯದೆಲ್ಲ ಜ್ಞಾಪಕಗಳೆಲ್ಲ ಮಾಡಿ, ಯಾರ್ಯಾರು ಓದಲ್ವೋ ಅವ್ರಿಗೆಲ್ಲ ಬಂದ್ಬಿಟ್ಟು ಈ ಇದ್ರಲ್ಲಿ ಪುಡಿ ಎತ್ಕೊಂಡು ನಾಮ ಇಟ್ಬಿಟ್ಟು ಕುಂಡಿಸ್ತಾ ಇದ್ವಿ ರಚ್ಚೆ ಮೇಲೆ. ಅಂದ್ರೆ ಎಲ್ಲ ನೋಡ್ಬೇಕು ಊರಲ್ಲಿ ಹೋಗೋರು ಬರೋರು ಅಂತ. ಅಂದ್ರೆ ಆ ಟೈಮಲ್ಲಿ ಹಂಗಿತ್ತು ಮಾಸ್ಟರ್, ಅದೆಲ್ಲ ನೆನೆಸ್ಕೊಂಡು ಮಾಡ್ತಾ ಇದ್ವಿ. ಅದರಿಂದ ಶಿಕ್ಷಕರಂದ್ರೆ ನಿಮ್ಮಿಂದ ಕಲಿಯುವಂಥದ್ದು ಒಂದಲ್ಲ, ಸಾವಿರಾರು ಕಲಿತೀವಿ ನಿಮ್ಮಿಂದ, ಸಾವಿರಾರು ಕಲಿಯುವಂಥದ್ದು ನಿಮ್ಮಿಂದಾನೇ ಇರೋದು. ಯಾಕಂದರೆ ಏನು ಗೊತ್ತಿಲ್ಲದೆ ಇರೋ ಟೈಮಲ್ಲಿ ಇವಾಗ ನಮ್ಮ SP ಅವರು ಹೇಳಿದ್ರು, DC ಅವರು ಹೇಳಿದ್ರು, ಅಂದರೆ ನಮ್ಮ ಜಿಲ್ಲಾ ಪಂಚಾಯತಿ CEO ಹೇಳಿದ್ರು, ಶಿಲ್ಪಿಗೆ ಕಲ್ಲು ಕೊಟ್ಟರೆ ನೀವು ಕೆತ್ತನೆ ಮಾಡ್ತೀರಾ, ಆ ಕೆತ್ತನೆ ಮಾಡಿ ಆಚೆ ಕೊಡ್ತೀರಾ ಅಂತ. ಅದಕ್ಕಂತೂ ಇಂಪಾರ್ಟೆಂಟು ಅಂದರೆ ಒಂದು ಹುಡುಗನ ನಿಮಗೆ ಕೊಟ್ಟರೆ, ಆ ಹುಡುಗನ ತಂದೆ ತಾಯಿ ಜನ್ಮ ಕೊಟ್ಟು ನಿಮಗೆ ಕೊಟ್ಟರೆ, ಆ ಹುಡುಗನ ಹೃದಯವನ್ನು ಕೆತ್ತನೆ ಮಾಡಿ ಕಣ್ಣಿಗೆ ಕಾಣಿಸದೇ ಇರುವಂಥ ಜಾಗದಲ್ಲಿರುವಂಥ ಹೃದಯವನ್ನು ಕೆತ್ತನೆ ಮಾಡಿ ಆಚೆ ಕಳಿಸಿ ಅವನು ಒಳ್ಳೆ ವಿದ್ಯಾವಂತನಾಗಿ, ಒಳ್ಳೆ ಬುದ್ಧಿವಂತನಾಗಿ ನಿಮ್ಮ ಮುಂದೆ ಇಲ್ಲಿಂದ ಸ್ಟೇಜ್ ಮೇಲೆ ಕೂತ್ಕೊಳ್ಳುವಂಥ ಜಾಗದಲ್ಲಿ ಕೂತ್ಕೊಳ್ಳುವಂಥ ಅವಕಾಶ ಮಾಡಿಕೊಡ್ತೀರಲ್ಲ, ಅದೇ ಈ ಟೀಚರ್ಸನ್ನ ಗುಣ ಅನ್ನೋದು. ಟೀಚರ್ಸಲ್ಲಿರುವಂಥ ಒಂದು ಒಳ್ಳೇದು, ಟೀಚರ್ಸ್ ತಲೆ ಅನ್ನೋದು ಅದೇ ನಿಮ್ಮ ತಲೆ ಅನ್ನೋದು. ನಿಮ್ಮ ತಲೆಯಲ್ಲಿ ಸಾವಿರಾರು ಮಕ್ಕಳು ನೋಡ್ತೀರಾ, ಆದರೆ ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ. ಒಬ್ಬರು ಒಳ್ಳೆಯವನು ಇರ್ತಾನೆ, ಒಬ್ಬರು ಕೆಟ್ಟವನು ಇರ್ತಾನೆ, ಇನ್ನೊಬ್ರು ಇನ್ನೊಂದು ಥರ ಇರ್ತಾರೆ, ಇನ್ನೊಂದೊಂದು ಥರ ಇರ್ತಾರೆ. ಆದರೆ ಸಾವಿರಾರು ಜನ ನೀವು ಓಡಿ ನೋಡ್ತಾ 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 ಯಾರ್ಯಾರಿಗೆ ಯಾವ ರೀತಿ ವಿದ್ಯಾಭ್ಯಾಸವನ್ನು ಕೊಡಬೇಕು, ಯಾವ ರೀತಿ ಅವ್ರನ್ನ ತಿದ್ದಬೇಕು ಅನ್ನೋದನ್ನ ಈಸಿಯಾಗಿ ಕಂಡುಹಿಡಿಯುವಂಥ ಜಾಗ ಯಾವುದಾದ್ರೂ ಒಂದಿದ್ರೆ ಅದು ಶಾಲೆ ಮಾತ್ರ. ಆ ಜಾಗ ಇರೋದು, ಬೇರೆ ಶಾಲೆ ಯಾವುದೂ ಇಲ್ಲ. ನನಗೆ ಗೊತ್ತಿರೋ ಪ್ರಕಾರವಾಗಿ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಹಾಕೋದಕ್ಕಿಂತ ಆ ಶಾಲೆ ಗುರುಗಳಿಗೆ ಹೋಗಿ ನಮಸ್ಕಾರ ಹಾಕ್ಬಿಟ್ರೆ ಅದಷ್ಟು ಪುಣ್ಯವಾದಂಥ ಕೆಲಸ ಯಾವುದಿಲ್ಲ. ಅಷ್ಟು ಪುಣ್ಯವಾದಂಥ ಕೆಲಸ ಇಲ್ಲ, ಅಷ್ಟು ಪುಣ್ಯವಾದಂಥ ಕೆಲಸ. ನಾವು ಇವತ್ತು ಅಷ್ಟೇ ನಮ್ಮ ಹುಟ್ಟಿದಬ್ಬ ದಿವಸನೂ ಇಲ್ಲ, ನಮ್ಮ ಮಕ್ಕಳು ಹುಟ್ಟಿದ ದಿವಸ ನಮ್ಮ ಗುರುಗಳನ್ನ ಹೋಗ್ತೀವಿ, ಮೀಟ್ ಮಾಡ್ತೀವಿ, ಅವ್ರಿಗೆ ಮಾತಾಡ್ತೀವಿ, ಅವ್ರಿಗೆ ನಮಸ್ಕಾರ ಹಾಕಿ ಅವ್ರ ಆಶೀರ್ವಾದ ತಗೊಂಡು ಬರೋದು. ಇನ್ನೊಂದು ಸ್ಪೆಷಲ್ ಏನಂದ್ರೆ, ಇವಾಗ ನಾನು ಹೇಳಿದೆ ನಮ್ಮ ಗುರುಗಳು BT ಕೃಷ್ಣಪ್ಪನ ಅಂತ, ಆ ಹತ್ರ ಎಷ್ಟು ಜನ ಓದಿದಾರೋ ಇದೆಲ್ಲ ಇರ್ಬೇಕು, ಇದೆಲ್ಲ ಇದಾಗ್ಬೇಕು, ಇದೆಲ್ಲ ಎಲ್ಲರೂ ಶ್ರೀಮಂತರು, ಯಾವೊಬ್ಬರು ಬಡವರಿಲ್ಲ ಅವ್ರ ಹತ್ರ ಓದಿರೋರು. ಅವ್ರ ಪಾಪ ಅಲ್ಲೇ ಇದ್ದಾರೆ, ಇನ್ನು ಅದೇ ಜಮೀನು, ಅದೇ ತೆಂಗಿನ ತೋಟ, ಅದೇ ಬೋರು, ಅದೇ ಬಾವಿ, ಅದೇ ಹಳೆ ಮನೆ, ಆ ಗುರುಗಳು ಅಲ್ಲೇ ಇದ್ದಾರೆ. ಆದರೆ ಆತನ ಜೊತೆ ಆತನ ವಿದ್ಯಾಭ್ಯಾಸ ಕೊಟ್ಟಿರುವಂಥ ಪ್ರತಿಯೊಬ್ಬ ಅಂದ್ರೆ 99% ಅಲ್ಲ, 100%. 1 ಕೋಟಿ ರೂಪಾಯಿ ಕಾರಲ್ಲಿ ಬರ್ತಾನೆ, 2 ಕೋಟಿ ರೂಪಾಯಿ ಕಾರಲ್ಲಿ ಬರ್ತಾನೆ, 5 ಕೋಟಿ ಕಾರಲ್ಲಿ ಬರ್ತಾನೆ, ದಿಲ್ದಾರಾಗಿ ಬರ್ತಾನೆ. ಇನ್ನು ಹೆಲಿಕಾಪ್ಟರ್ ಯಾರು ಬಂದಿಲ್ಲ, ಅವರು ಹೆಲಿಕಾಪ್ಟರ್ ತಗೊಳ್ಳೋ ರೇಂಜಲ್ಲಿ ಇದ್ದಾರೆ, ಅದು ಯಾರು ಬಂದಿಲ್ಲ. ಅಂದ್ರೆ ಆ BT Krishnappa ಗುರುಗಳು ಕೊಟ್ಟಿರುವಂಥ ಒಂದು ಆಶೀರ್ವಾದ, ಅವರು ಕಳಿಸಿರುವಂಥ ಬುದ್ಧಿ, ಜ್ಞಾನ, ತಿಳುವಳಿಕೆ ಆ ಮಟ್ಟಕ್ಕೆ ಹೋಗಿದೆ. ಆದ್ರೆ ಇನ್ನೂ ಒಂದು ಸ್ಪೆಷಲ್ ಇದೆ, BT Krishnappa ಸಾಹೇಬ್ರ ಹತ್ರ ಓದಿರುವಂಥವ್ರು ನಮ್ಮ ಮೂರು ಊರವರು 90% ಯಾರು ಕುಡಿಯೋದಿಲ್ಲ. ಡ್ರಿಂಕ್ಸು, ಸಿಗರೇಟು ಇಂಥ ಯಾರಿಗೂ ಇಲ್ಲ, 90% ಯಾರಿಗೂ ಇಲ್ಲ. ಬೇಕಾದ್ರೆ ನೀವು ಚೆಕ್ ಮಾಡ್ಕೋಬೋದು, ಮದ್ದೂರು, ರಾಮಾಪುರ, ಮರೇರ್ ಅಂತ ಈ ಮೂರು ಊರಲ್ಲಿ 90% ಕುಡಿಯೋದೇ ಇಲ್ಲ. ಯಾರು ಹಳಬ್ರು ಯಾರನ್ನ ಸ್ವಲ್ಪ ಕುಡಿತಾರೆ, ಯಾರು ಒಬ್ಬನೋ ಇಬ್ಬರು ಮಿಸ್ಸಿಂಗ್ ಆಗಿರ್ಬೋದು ಅಷ್ಟೇ. ಅದಾದ ನಂತರ ಓದಿರೋರು ಎಲ್ಲ ಬುದ್ಧಿವಂತರಾಗಿದ್ದಾರೆ, ಎಲ್ಲರೂ ಶ್ರೀಮಂತರಾಗಿದ್ದಾರೆ. ಎಲ್ಲ ಅವ್ರ ಮಕ್ಕಳನ್ನ ಅವ್ರನ್ನ ಯಾವ ರೀತಿ ಓದಿಸ್ಬೇಕು ಆ ರೀತಿ ಓದಿಸ್ಕೊಡ್ತಾರೆ. ಆ ರೀತಿ ಒಂದು ಸಿಸ್ಟಮ್ ಆಗಿ ನಮಗೆಲ್ಲ ಬುದ್ಧಿವಾದ ತಿಳಿಸ್ಕೊಟ್ಟಿದ್ದಾರೆ ಅವರು.